Million Dollar Challenge 7 ದಿನಗಳಲ್ಲಿ ನಿಮ್ಮ ಬದುಕು ಬದಲಾಯಿಸಿ. ಕೇವಲ 7 ದಿನಗಳಲ್ಲಿ ನೀವು ಮಿಲಿಯನೇರ್ ಆಗಬಹುದೇ? ಅಸಾಧ್ಯ ಅಂತ ಅನಿಸುತ್ತೆ ಅಲ್ವಾ? ಹೆಚ್ಚಿನ ಜನರು ಸಂಪತ್ತು ಕಟ್ಟಲು ವರ್ಷಗಳೇ ಬೇಕು ಅಂದುಕೊಳ್ಳುತ್ತಾರೆ. ಅದು ಕೆಲವು ಅದೃಷ್ಟವಂತರಿಗೆ ಮಾತ್ರ ಸಿಗುತ್ತದೆ ಎಂದು ನಂಬುತ್ತಾರೆ. ಆದರೆ ಅದೆಲ್ಲ ಒಂದು ಮಿಥ್ಯೆ ಅಂತ ನಾನು ಹೇಳಿದರೆ, ನಿಜವಾದ ಆರ್ಥಿಕ ಶಕ್ತಿ ನಿಮ್ಮ ಕೈಯಲ್ಲಿದೆ ಅಂತ ಹೇಳಿದರೆ. ಇದು ಬೇಗನೆ ಶ್ರೀಮಂತರಾಗುವ ಯೋಜನೆಯಲ್ಲ. ಇದು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸುವುದರ ಬಗ್ಗೆ. ನಿಮ್ಮ ಆರ್ಥಿಕ ಸಾಮರ್ಥ್ಯವನ್ನು ಹೊರತರುವ ಸಾಧನಗಳು ಮತ್ತು ತಂತ್ರಗಳನ್ನು ಅರ್ಥಮಾಡಿಕೊಳ್ಳುವುದರ ಬಗ್ಗೆ. ಕೇವಲ 7 ದಿನಗಳಲ್ಲಿ ಹಣದ ಬಗ್ಗೆ ನೀವು ತಿಳಿದಿದ್ದೀರಿ ಎಂದು ಭಾವಿಸಿದ್ದೆಲ್ಲವನ್ನೂ ನಾವು ಪ್ರಶ್ನಿಸಲಿದ್ದೇವೆ. ನಾವು ಅಧಿಕಾರವನ್ನು ನಿಮ್ಮ ಕೈಯಲ್ಲಿ ಮರಳಿ ಇಡಲಿದ್ದೇವೆ. ಒಂದು ಪ್ರಯಾಣವನ್ನು ಆರಂಭಿಸಲು ಸಿದ್ಧರಾಗಿ. ಇದು ಮಿಲಿಯನ್ ಚಾಲೆಂಜ್. ಚಕ್ರವನ್ನು ಮುರಿಯುವುದು. ಬಡತನದ ಬಗ್ಗೆ ನಾವ್ಯಾಕೆ ಇನ್ನೂ ಮಾತನಾಡುತ್ತಿದ್ದೇವೆ? ಬಡತನ ಒಂದು ಬಲೆ ಎಂದು ಒಪ್ಪಿಕೊಳ್ಳೋಣ. ಇದು ಜನರನ್ನು ಸಿಕ್ಕಿ ಹಾಕಿಕೊಳ್ಳುವ ಚಕ್ರ. ಆದರೆ ಏಕೆ? ಇದು ಕೇವಲ ದುರದೃಷ್ಟವೇ ಅಥವಾ ಇನ್ನೇನಾದರೂ ಇದೆಯೇ? ಉತ್ತರ ನಮ್ಮ ಅಭ್ಯಾಸಗಳಲ್ಲಿದೆ. ಅನೇಕ ಜನರು ತಾವು ಸಂಪಾದಿಸುವುದೆಲ್ಲವನ್ನು ಖರ್ಚು ಮಾಡುತ್ತಾರೆ. ಅವರು ಸಂಬಳದಿಂದ ಸಂಬಳಕ್ಕೆ ಬದುಕುತ್ತಾರೆ. ಅವರು ತಮ್ಮ ಭವಿಷ್ಯದಲ್ಲಿ ಹೂಡಿಕೆ ಮಾಡುವುದಿಲ್ಲ. ಇದು ಆರ್ಥಿಕ ಸಂಕಷ್ಟಕ್ಕೆ ಕಾರಣವಾಗುತ್ತದೆ. ಆದರೆ ಇಲ್ಲಿದೆ ಒಳ್ಳೆಯ ಸುದ್ದಿ, ನೀವು ಮುಕ್ತರಾಗಬಹುದು. ನಿಮ್ಮ ಅಭ್ಯಾಸಗಳನ್ನು ಬದಲಾಯಿಸಬಹುದು. ಹೂಡಿಕೆ ಮಾಡಲು ಮತ್ತು ನಿಮ್ಮ ಸಂಪತ್ತನ್ನು ಬೆಳೆಸಲು ಕಲಿಯಬಹುದು. ಇದು ಒಂದು ನಿರ್ಧಾರದಿಂದ ಪ್ರಾರಂಭವಾಗುತ್ತದೆ. ನಿಮ್ಮ ಹಣಕಾಸಿನ ನಿಯಂತ್ರಣವನ್ನು ತೆಗೆದುಕೊಳ್ಳುವ. ಮೂರು ಮಾರ್ಗಗಳು. ಒಂದು ಗುರಿ, ನಿಮ್ಮ ಆರ್ಥಿಕ ಫಾಸ್ಟ್ ಟ್ರ್ಯಾಕ್ ಅನ್ನು ಆರಿಸುವುದು. ನಾವು ಮೂರು ಸಾಮಾನ್ಯ ಜನರನ್ನು ಆಯ್ಕೆ ಮಾಡಿದ್ದೇವೆ. ಅವರು ವಿಭಿನ್ನ ಹಿನ್ನೆಲೆಯಿಂದ ಬಂದವರು. ಅವರಿಗೆ ವಿಭಿನ್ನ ಕೌಶಲ್ಯಗಳಿವೆ. ಆದರೆ ಅವರೆಲ್ಲರೂ ಒಂದೇ ಕನಸನ್ನು ಹೊಂದಿದ್ದಾರೆ: ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸುವುದು. ನಾವು ಅವರಿಗೆ ತಲಾ ₹10,000 ಮತ್ತು ಕೆಲವು ದಿನಗಳನ್ನು ನೀಡುತ್ತಿದ್ದೇವೆ. ಅದನ್ನು ಮಿಲಿಯನ್ ಆಗಿ ಪರಿವರ್ತಿಸಲು ಅವರು ಮೂರು ಸಾಬೀತಾದ ವಿಧಾನಗಳನ್ನು ಬಳಸುತ್ತಾರೆ.
ಡ್ರಾಪ್ ಶಿಪ್ಪಿಂಗ್ ಎಂದರೆ ದಾಸ್ತಾನು ಇಲ್ಲದೆ ಅಂಗಡಿ ಹೊಂದಿರುವಂತೆ. ನೀವು ಆನ್ಲೈನ್ನಲ್ಲಿ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತೀರಿ. ನೀವು ಅವುಗಳನ್ನು ಪೂರೈಕೆದಾರರಿಂದ ಪಡೆಯುತ್ತೀರಿ. ಪೂರೈಕೆದಾರರು ಅವುಗಳನ್ನು ನೇರವಾಗಿ ಗ್ರಾಹಕರಿಗೆ ರವಾನಿಸುತ್ತಾರೆ. ನಮ್ಮ ಸ್ಪರ್ಧಿ ಶಾಪಿಫೈ ಬಳಸಿ ತಮ್ಮ ಅಂಗಡಿಯನ್ನು ರಚಿಸುತ್ತಾರೆ. ಅವರು AI ಬಳಸಿ ಟ್ರೆಂಡಿ ಉತ್ಪನ್ನಗಳನ್ನು ಹುಡುಕುತ್ತಾರೆ. ಅವರು ಇನ್ಸ್ಟಾಗ್ರಾಮ್ ಜಾಹೀರಾತುಗಳೊಂದಿಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಾರೆ.
ಸ್ಪರ್ಧಿ 1, ಡ್ರಾಪ್ ಶಿಪ್ಪಿಂಗ್ ಡೈನಮೋ ಸವಾಲನ್ನು ಸ್ವೀಕರಿಸಲು ಸಿದ್ಧರಾಗಿದ್ದಾರೆ. ತಂತ್ರಜ್ಞಾನ ಮತ್ತು ಸಾಮಾಜಿಕ ಮಾಧ್ಯಮದ ಶಕ್ತಿಯಿಂದ ಅವರು ₹10,000ಗಳನ್ನು ಕೇವಲ ಕೆಲವು ದಿನಗಳಲ್ಲಿ ಮಿಲಿಯನ್ ಆಗಿ ಪರಿವರ್ತಿಸಲು ಸಾಧ್ಯವಾಗುತ್ತದೆಯೇ? ತಿಳಿದುಕೊಳ್ಳಲು ನೋಡುತ್ತೀರಿ.
ಕೃತಕ ಬುದ್ಧಿಮತ್ತೆ ಆಹಾರವನ್ನು ಬದಲಾಯಿಸುತ್ತಿದೆ. ಅದ್ಭುತವಾದ ವಿಷಯವನ್ನು ರಚಿಸಲು ನೀವು ಆಗ AI ಪರಿಕರಗಳನ್ನು ಬಳಸಬಹುದು.
ನಮ್ಮ ಸ್ಪರ್ಧಿ ವಿನ್ಯಾಸಕ್ಕಾಗಿ ಕ್ಯಾನ್ವಾ ಬಳಸುತ್ತಾರೆ. ಬರೆಯಲು ChatGPT ಬಳಸುತ್ತಾರೆ. ಅವರು ಫೈವರ್ ಮತ್ತು ಅಪ್ವರ್ಕ್ ಅಂತ ವೇದಿಕೆಗಳಲ್ಲಿ ತಮ್ಮ ಸೇವೆಗಳನ್ನು ನೀಡುತ್ತಾರೆ.
ಸ್ಟಾಕ್ ಮಾರ್ಕೆಟ್ ಬೆದರಿಸುವಂತಿರಬಹುದು, ಆದರೆ ಇದು ಸಂಪತ್ತು ಸೃಷ್ಟಿಗೆ ಒಂದು ಪ್ರಬಲ ಸಾಧನವೂ ಆಗಿದೆ. ನಮ್ಮ ಸ್ಪರ್ಧಿ ಸೂಚ್ಯಂಕ ನಿಧಿಗಳಲ್ಲಿ ಹೂಡಿಕೆ ಮಾಡುತ್ತಾರೆ. ಅವರು ಸ್ಮಾರ್ಟ್ ವ್ಯಾಪಾರದ ಮೂಲಭೂತ ಅಂಶಗಳನ್ನು ಕಲಿಯುತ್ತಾರೆ. ಅವರು ಚಕ್ರಬಡ್ಡಿಯ ಮ್ಯಾಜಿಕ್ ಅನ್ನು ಕಂಡುಹಿಡಿಯುತ್ತಾರೆ.
ಪ್ರತಿಯೊಬ್ಬ ಸ್ಪರ್ಧಿಗಳು ವಿಶಿಷ್ಟ ಸವಾಲುಗಳನ್ನು ಎದುರಿಸಿದರು. ಅವರು ತಪ್ಪುಗಳನ್ನು ಮಾಡಿದರು. ಅವರು ಗೆಲುವುಗಳನ್ನು ಆಚರಿಸಿದರು. ಅವರು ಕಲಿತ ಕೆಲವು ಪ್ರಮುಖ ಪಾಠಗಳು ಇಲ್ಲಿವೆ.
ಸರಿಯಾದ ಉತ್ಪನ್ನಗಳನ್ನು ಹುಡುಕಿ. ಹೆಚ್ಚಿನ ಬೇಡಿಕೆ ಇರುವ ಟ್ರೆಂಡಿಂಗ್ ಉತ್ಪನ್ನಗಳ ಮೇಲೆ ಕೇಂದ್ರೀಕರಿಸಿ. ವೃತ್ತಿಪರ ವೆಬ್ಸೈಟ್ ಅನ್ನು ನಿರ್ಮಿಸಿ. ನಿಮ್ಮ ವೆಬ್ಸೈಟ್ ನಿಮ್ಮ ಅಂಗಡಿ ಮುಂಭಾಗ. ಅದನ್ನು ಆಕರ್ಷಕ ಮತ್ತು ಸುಲಭವಾಗಿ ನ್ಯಾವಿಗೇಟ್ ಮಾಡುವಂತೆ ಮಾಡಿ. ಸಾಮಾಜಿಕ ಮಾಧ್ಯಮ ಮಾರ್ಕೆಟಿಂಗ್ ಅನ್ನು ಕರಗತ ಮಾಡಿಕೊಳ್ಳ್ರಿ. ಬಲವಾದ ಜಾಹೀರಾತುಗಳು ಮತ್ತು ಆಕರ್ಷಕ ವಿಷಯದೊಂದಿಗೆ ನಿಮ್ಮ ಗುರಿ ಪ್ರೇಕ್ಷಕರನ್ನು ತಲುಪಿ.
AIಯ ಶಕ್ತಿಯನ್ನು ಅಳವಡಿಸಿಕೊಳ್ಳಿ. ಉತ್ತಮ ಗುಣಮಟ್ಟದ ವಿಷಯವನ್ನು ಪರಿಣಾಮಕಾರಿಯಾಗಿ ರಚಿಸಲು ಕ್ಯಾನ್ವಾ ಮತ್ತು ChatGPTನಂಥ ಪರಿಕರಗಳನ್ನು ಬಳಸಿ. ನಿಮ್ಮ ಕೌಶಲ್ಯಗಳನ್ನು ಪರಿಣಾಮಕಾರಿಯಾಗಿ ಮಾರಾಟ ಮಾಡಿ. ಫ್ರೀಲಾನ್ಸಿಂಗ್ ವೇದಿಕೆಗಳಲ್ಲಿ ಬಲವಾದ ಅನ್ನು ನಿರ್ಮಿಸಿ ಮತ್ತು ನಿಮ್ಮ ಪರಿಣತಿಯನ್ನು ಪ್ರದರ್ಶಿಸಿ. ಅಸಾಧಾರಣ ಗ್ರಾಹಕ ಸೇವೆಯನ್ನು ಒದಗಿಸಿ. ಗ್ರಾಹಕರ ನಿರೀಕ್ಷೆಗಳನ್ನು ಮೂಡಿ ಬಾಳಿಕೆ ಬರುವ ಸಂಬಂಧಗಳನ್ನು ನಿರ್ಮಿಸಿ.
ನಿಮ್ಮ ಹೂಡಿಕೆಗಳನ್ನು ಬುದ್ಧಿವಂತಿಕೆಯಿಂದ ಆರಿಸಿ. ಬಲವಾದ ಬೆಳವಣಿಗೆಯ ಸಾಮರ್ಥ್ಯವಿರುವ ಸೂಚ್ಯಂಕ ನಿಧಿಗಳು ಅಥವಾ ಷೇರುಗಳನ್ನು ಸಂಶೋಧಿಸಿ ಮತ್ತು ಆಯ್ಕೆ ಮಾಡಿ. ಸಂಯುಕ್ತ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳ್ರಿ. ನೀವು ಹೆಚ್ಚೆಚ್ಚು ಹೂಡಿಕೆ ಮಾಡುತ್ತೀರಿ, ನಿಮ್ಮ ಹಣವು ಬಾಚಿಯವಾಗಿ ಬೆಳೆಯುತ್ತದೆ. ನಿಮ್ಮ ಅಪಾಯವನ್ನು ಎಚ್ಚರಿಕೆಯಿಂದ ನಿರ್ವಹಿಸಿ. ನಿಮ್ಮ ಪೋರ್ಟ್ಫೋಲಿಯೋವನ್ನು ವೈವಿಧ್ಯಗೊಳಿಸಿ ಮತ್ತು ಭಾವನಾತ್ಮಕ ಹೂಡಿಕೆ ನಿರ್ಧಾರಗಳನ್ನು ತಪ್ಪಿಸಿ.
7 ದಿನಗಳ ತೀವ್ರ ಪರಿಶ್ರಮದ ನಂತರ ಫಲಿತಾಂಶಗಳು ಬಂದಿವೆ. ನಮ್ಮ ಸ್ಪರ್ಧಿಗಳು ಅಸಾಧ್ಯವನ್ನು ಸಾಧಿಸಿದ್ದಾರೆಯೇ? ಡ್ರಾಪ್ಶಿಪ್ಪಿಂಗ್ ಡೆನಮೋ. ಅವರು ಮಿಲಿಯನ್ ಡಾಲರ್ ಗುರಿಯನ್ನು ತಲುಪದಿದ್ದರು, ಅವರು ಗಮನಾರ್ಹ ಪ್ರಗತಿ ಸಾಧಿಸಿದರು. ಅವರು ಕ್ರಿಯಾತ್ಮಕ ಆನ್ಲೈನ್ ಅಂಗಡಿಯನ್ನು ನಿರ್ಮಿಸಿದರು. ಅವರು ತಮ್ಮ ಮೊದಲ ಮಾರಾಟವನ್ನು ಉತ್ಪಾದಿಸಿದರು. ಅವರು ಇ-ಕಾಮರ್ಸ್ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಅಮೂಲ್ಯವಾದ ಕೌಶಲ್ಯಗಳನ್ನು ಕಲಿತರು. AI ಫ್ರೀಲ್ಯಾನ್ಸರ್ ಆ ಸ್ಪರ್ಧಿ ಪ್ರಭಾವಶಾಲಿ ಫಲಿತಾಂಶಗಳನ್ನು ಕಂಡರು. ಅವರು ಹಲವಾರು ಹೆಚ್ಚು ಸಂಭಾವನೆ ಪಡೆಯುವ ಗ್ರಾಹಕರನ್ನು ಪಡೆದರು. ಅವರು ಫ್ರೀಲ್ಯಾನ್ಸಿಂಗ್ ವೇದಿಕೆಗಳಲ್ಲಿ ಬಲವಾದ ಖ್ಯಾತಿಯನ್ನು ನಿರ್ಮಿಸಿದರು. ಅವರು AI ಚಾಲಿತ ಫ್ರೀಲ್ಯಾನ್ಸಿಂಗ್ನ ಗಳಿಕೆಯ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಸ್ಟಾಕ್ ಮಾರ್ಕೆಟ್ ಸ್ಯಾವಿ ಗಂಭೀರವಾಗಿರಬಹುದು. ಆ ಸ್ಪರ್ಧಿ ರಾತ್ರೋರಾತ್ರಿ ಮಿಲಿಯನೇರರು ಆಗದಿದ್ದರೂ ಅವರು ಅಮೂಲ್ಯವಾದ ಅನುಭವವನ್ನು ಪಡೆದರು. ಅವರು ಹೂಡಿಕೆಯ ಮೂಲಭೂತ ಅಂಶಗಳನ್ನು ಕಲಿತರು. ಅವರು ಸಂಪತ್ತು ನಿರ್ಮಾಣಕ್ಕಾಗಿ ದೀರ್ಘಾವಧಿಯ ಮನಸ್ಥಿತಿಯನ್ನು ಬೆಳೆಸಿಕೊಂಡರು. ಮಿಲಿಯನ್ ಡಾಲರ್ ಚಾಲೆಂಜ್ ಕೇವಲ ಬೇಗನೆ ಹಣ ಗಳಿಸುವ ಬಗ್ಗೆ ಅಲ್ಲ. ಇದು ಒಂದು ಅಂಶವನ್ನು ಸಾಬೀತುಪಡಿಸುವ ಬಗ್ಗೆ. ನಿಮ್ಮ ಆರ್ಥಿಕ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ನಿಮ್ಮಲ್ಲಿದೆ. ಇದು ಸುಲಭವಲ್ಲ. ಇದಕ್ಕೆ ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಸರಿಯಾದ ಮನಸ್ಥಿತಿ ಬೇಕು. ಆದರೆ ಇದು ಸಾಧ್ಯ. ನಿಮ್ಮ ಮಾರ್ಗವನ್ನು ಆರಿಸಿ, ಸವಾಲನ್ನು ಸ್ವೀಕರಿಸಿ. ಆರ್ಥಿಕ ಸ್ವಾತಂತ್ರ್ಯಕ್ಕೆ ನಿಮ್ಮ ಪ್ರಯಾಣ ಇಂದು ಪ್ರಾರಂಭವಾಗುತ್ತದೆ.